ಈ ಸ್ಕ್ಯಾಮ್ನ ಯಾವ ರೀತಿ ಮಾಡ್ತಾರೆ ಅಂದ್ರೆ, ನನ್ನ ಬ್ಯಾಂಕ್ ಅಕೌಂಟ್ ದುಡ್ಡನ್ನು ದೋಚಕ್ಕೆ ನನ್ನ ಮೇಲೇನೆ ಈ ಸ್ಕ್ಯಾಮ್ ಅನ್ನ ಪ್ರಯೋಗ ಮಾಡಿದ್ರು. ನನ್ನ ಬ್ಯಾಂಕ್ ಅಕೌಂಟ್ಗೆ ನಿನ್ನೆ ಏಳು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ತೊಂಬತ್ತೈದು ಪೈಸೆ ದುಡ್ಡು ಬಂತು. ಈ ದುಡ್ಡು ಬಂದಂತ ನೋಟಿಫಿಕೇಶನ್ ನನಗೆ ಬಂತು. ಒಂದು ಸಲ ನನಗೆ ಶಾಕ್ ಆಯ್ತು, ಯಾಕಂದ್ರೆ ಯಾರು ನನಗೆ ಇಷ್ಟು ದುಡ್ಡು ನಿನ್ನೆ ದಿನಗಳಲ್ಲಿ ಕಳ್ಸಕ್ಕಿರ್ಲಿಲ್ಲ. ಎ ಟಿ ಎಂ ಅಲ್ಲಿ ಇಷ್ಟು ದುಡ್ಡಿದೆ ಅಂತ ತೋರಿಸ್ತಿದೆ. ಅದೇ ರೀತಿ ಎಲ್ಲಾ ಆನ್ಲೈನ್ ಪೇಮೆಂಟ್ ನ ಆ್ಯಪ್ಗಳಲ್ಲೂ ಕೂಡ ಇಷ್ಟು ದುಡ್ಡಿದೆ ಅಂತ ತೋರಿಸ್ತಿದೆ. ಇದು ಯಾಕೆ ಈ ರೀತಿ ಬರುತ್ತೆ ಅಂತ ಇದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ಆಗ ತಿಳಿತು ಇದೊಂದು ಸ್ಕ್ಯಾಮ್ ಅಂತ. ನಮಸ್ಕಾರ ಸ್ನೇಹಿತರೆ, ಆನ್ಲೈನ್ ಮೂಲಕ ನಮ್ಮ ಅಕೌಂಟಲ್ಲಿರುವಂಥ ದುಡ್ಡುಗಳನ್ನ ದೋಚುವಂತ ಅನೇಕ ಸ್ಕ್ಯಾಮ್ಗಳಿದೆ. ಸ್ಕ್ಯಾನರ್ ಅನ್ನ ಕಳಿಸಿ ಅದನ್ನ ಸ್ಕ್ಯಾನ್ ಮಾಡೋ ಮೂಲಕ ನಮ್ಮ ಅಕೌಂಟ್ಗಳಿಂದ ದುಡ್ಡನ್ನ ದೋಚ್ತಾರೆ. ಒ ಟಿ ಪಿಯನ್ನ ಕಳಿಸಿ ಆ ಒ ಟಿ ಪಿಯನ್ನು ನಾವು ಹೇಳಿದಾಗ ನಮ್ಮ ಅಕೌಂಟ್ ಇರುವಂತಹ ದುಡ್ಡುಗಳನ್ನ ದೋಚ್ತಾರೆ. ಇಂಥ ಅನೇಕ ರೀತಿಯಾದಂತಹ ದೋಚುವಂತ ಸ್ಕ್ಯಾಮ್ಗಳು ನಡೀತಿದೆ. ಇತ್ತೀಚೆಗೆ ಇದರ ಜೊತೆಗೆ ಇನ್ನೊಂದು ಹೊಸ ರೀತಿಯಾದಂತಹ ಸ್ಕ್ಯಾಮ್ ಸೇರ್ಕೊಂಡಿದೆ. ಆ ಹೊಸ ರೀತಿಯಾದಂತಹ ಸ್ಕ್ಯಾಮ್ ಯಾವುದು ಅಂದ್ರೆ ಜಂಪ್ಡ್ ಡಿಪಾಸಿಟ್ ಸ್ಕ್ಯಾಮ್ ಅಂತ. ಈ ಸ್ಕ್ಯಾಮ್ ಅನ್ನ ಯಾವ ರೀತಿ ಮಾಡ್ತಾರಂದ್ರೆ, ನನ್ನ ಬ್ಯಾಂಕ್ ಅಕೌಂಟ್ ಇರುವಂತ ದುಡ್ಡನ್ನ ದೋಚಕೆನೆ ನನ್ನ ಮೇಲೇನೆ ಈ ಸ್ಕ್ಯಾಮ್ ಅನ್ನ ಪ್ರಯೋಗ ಮಾಡಿದ್ರು. ಯಾವ ರೀತಿ ಪ್ರಯೋಗ ಮಾಡಿದ್ರು ಅಂದ್ರೆ, ನನ್ನ ಬ್ಯಾಂಕ್ ಅಕೌಂಟ್ಗೆ ನಿನ್ನೆ ಏಳು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ತೊಂಬತ್ತೈದು ಪೈಸೆ ದುಡ್ಡು ಬಂತು. ಈ ದುಡ್ಡು ಬಂದಂತ ನೋಟಿಫಿಕೇಶನ್ ನನಗೆ ಬಂತು. ದುಡ್ಡು ಬಂದಂತ ನೋಟಿಫಿಕೇಶನ್ ನನಗೆ ಬಂದಾಗ ಒಂದ್ಸಲ ನನಗೆ ಶಾಕ್ ಆಯ್ತು. ಯಾಕಂದ್ರೆ ಇಷ್ಟು ದುಡ್ಡು ಯಾರು ಕೂಡ ನಿನ್ನೆ ದಿನಗಳಲ್ಲಿ ನನಗೆ ಕಳ್ಸಕ್ಕಿರಲಿಲ್ಲ. ಒಂದು ವೇಳೆ ನನ್ನ ಅಕೌಂಟ್ಗೆ ಯಾರಾದ್ರೂ ದುಡ್ಡುಗಳನ್ನ ಹಾಕ್ತಾರಂದ್ರೆ ಮೊದಲೇ ಫೋನ್ ಮಾಡಿ ತಿಳಿಸ್ತಾರೆ, ಈ ರೀತಿ ಇಷ್ಟು ದುಡ್ಡುಗಳನ್ನ ಹಾಕ್ತಿದ್ದೀನಿ ಅಂತ. ಆ ರೀತಿ ನಾನು ಕೆಲಸ ಮಾಡುವಂತ ಜಾಗದಲ್ಲಾಗಿರ್ಬೋದು, ಇಲ್ಲ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಯಾರು ಕೂಡ ನನಗೆ ಫೋನ್ ಮಾಡಿ ಇಷ್ಟು ದುಡ್ಡುಗಳನ್ನ ಹಾಕ್ತೀನಿ ಅಂತ ಮಾಹಿತಿಯನ್ನ ನೀಡಿರಲಿಲ್ಲ. ಇಷ್ಟು ದುಡ್ಡು ಬಂದ ಕೂಡಲೇ ನನ್ಗೊಂದ್ಸಲ ಡೌಟ್ ಆಯ್ತು. ಬ್ಯಾಂಕಿಗೆ ಹೋಗಿ ಇದರ ಬಗ್ಗೆ ವಿಚಾರಿಸಿದಾಗ ಬ್ಯಾಂಕ್ ಅಲ್ಲಿ ಈಗ ಡಿಪಾಸಿಟ್ ಆದಂತ ಏಳು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ತೊಂಬತ್ತೈದು ಪೈಸೆ ದುಡ್ಡು ಆ ಬ್ಯಾಂಕ್ ಅಕೌಂಟ್ ನಲ್ಲಿ ತೋರಿಸ್ತಿಲ್ಲ. ಆದ್ರೆ ಎ ಟಿ ಎಂ ಅಲ್ಲಿ ಇಷ್ಟು ದುಡ್ಡಿದೆ ಅಂತ ತೋರಿಸ್ತಿದೆ. ಅದೇ ರೀತಿ ಆನ್ಲೈನ್ ನಲ್ಲಿ ಪೇಮೆಂಟ್ ಮಾಡುವಂತ ಎಲ್ಲಾ ಆಪ್ ಗಳಲ್ಲಿ ಕೂಡ ಇಷ್ಟು ದುಡ್ಡಿದೆ ಅಂತ ತೋರಿಸ್ತಿದೆ. ಇದು ಯಾಕೆ ಈ ರೀತಿ ಬರುತ್ತೆ ಅಂತ ಇದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ಆಗ ತಿಳಿತು ಇದೊಂದು ಸ್ಕ್ಯಾಮ್ ಅಂತ. ಈ ಸ್ಕ್ಯಾಮ್ಗೆ ಹೆಸರು ಜಂಪ್ಡ್ ಡಿಪಾಸಿಟ್ ಸ್ಕ್ಯಾಮ್. ಯಾವ ರೀತಿ ಈ ಸ್ಕ್ಯಾಮ್ ಗಳನ್ನ ಮಾಡ್ತಾರಂದ್ರೆ, ಉದಾಹರಣೆಗೆ ನನ್ನ ಅಕೌಂಟ್ಗೆ ಈಗ ಏಳು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ತೊಂಬತ್ತೈದು ಪೈಸೆ ಕಳಿಸಿದ್ರು. ಈ ಕಳಿಸಿದ ಕೂಡಲೇ ಆ ನೋಟಿಫಿಕೇಶನ್ ಮೆಸೇಜ್ ಬಂದಿರೋದನ್ನ ನೋಡಿ ನಾವು ಯಾವುದೇ ಒಂದು ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡುವಂತ ನಾವು ಆ್ಯಪ್ ನ ಓಪನ್ ಮಾಡಿದ ನಂತರ ಬ್ಯಾಲೆನ್ಸ್ ಚೆಕ್ ಮಾಡಕ್ಕೆ ನಾವು ಪಿನ್ಗಳನ್ನ ಸೆಟ್ ಮಾಡಿರ್ತೇವೆ. ಆ ಪಿನ್ಗಳನ್ನ ನಾವು ಒಡೆದು ಕೂಡಲೇ ನಮ್ಮ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿದೆ ಅಷ್ಟು ದುಡ್ಡು ಕೂಡ ಸ್ಕ್ಯಾಮ್ ಮಾಡಿರುವಂತ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಯಾಕಂದ್ರೆ ಮೊದಲೇ ಅವರು ಈ ದುಡ್ಡುಗಳನ್ನ ಕಳಿಸೋದ್ರ ಜೊತೆಗೆ ವಿತ್ ಡ್ರಾ ರಿಕ್ವೆಸ್ಟ್ ಕೂಡ ಕಳಿಸಿರ್ತಾರೆ. ಈ ವಿತ್ ಡ್ರಾ ರಿಕ್ವೆಸ್ಟ್ ಕಳಿಸಿರೋದು ನಮ್ಗೆ ಗೊತ್ತಾಗಿರಲ್ಲ. ಆ ಗೊತ್ತಾಗಿರದ ಕಾರಣ ನಾವು ಬ್ಯಾಲೆನ್ಸ್ ಚೆಕ್ ಮಾಡಕ್ಕೆ ನಮ್ಮ ಪಿನ್ಗಳನ್ನ ಹೊಡೆದಾಗ ನಮ್ಮ ಅಕೌಂಟ್ ಅಲ್ಲಿ ಏನಾದ್ರೂ ನಮ್ಮದೇ ದುಡ್ಡಿತ್ತಂದ್ರೆ ಅಷ್ಟೂ ದುಡ್ಡುಗಳು ಕೂಡ ಸ್ಕ್ಯಾಮ್ ಮಾಡೋರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅನೇಕ ಜನರಿಗೆ ನೂರು ರೂಪಾಯಿ ಕಳಿಸ್ಬೋದು, ಇನ್ನೂರು ರೂಪಾಯಿ ಕಳಿಸ್ಬೋದು, ಐನೂರು ರೂಪಾಯಿ ಕಳಿಸ್ಬೋದು, ಎರಡು ಸಾವಿರ ಕಳಿಸ್ಬೋದು, ಇಲ್ಲ ಐದು ಸಾವಿರ ಕಳಿಸ್ಬೋದು, ಇಲ್ಲ ಹತ್ತು ಸಾವಿರ ಕಳಿಸ್ಬೋದು.
ಈ ರೀತಿ ದುಡ್ಡುಗಳು ನಿಮ್ಗೆ ಪರಿಚಯ ಇಲ್ಲದೆ ಇರೋರಾಗಿರ್ಬೋದು, ಬೇರೆ ಯಾವುದೇ ಕಡೆಯಿಂದ ಈ ರೀತಿ ದುಡ್ಡುಗಳು ಬಂತು ಅಂತ ನಿಮ್ಗೆ ನೋಟಿಫಿಕೇಶನ್ ಬಂದ ಕೂಡಲೇ ತಕ್ಷಣನೇ ನೀವು ಖುಷಿ ಪಟ್ಟು ಯಾವುದೇ ಕಾರಣಕ್ಕೂ ಕೂಡ ಆನ್ಲೈನ್ ಪೇಮೆಂಟ್ ಮಾಡುವಂತ ಯಾವುದೇ ಒಂದು ಆ್ಯಪ್ಗಳನ್ನ ಓಪನ್ ಮಾಡಿ ಬ್ಯಾಲೆನ್ಸ್ ಚೆಕ್ ಮಾಡುವಾಗ ನೀವು ಪಿನ್ಗಳನ್ನ ಹೊಡೆಯಕ್ಕೆ ಹೋಗಬೇಡಿ. ಒಂದು ವೇಳೆ ಆ ರೀತಿ ಪಿನ್ಗಳನ್ನು ಹೊಡೆದ್ರೆ ಅಂದ್ರೆ ನಿಮ್ಮ ಅಕೌಂಟಲ್ಲಿ ಎಷ್ಟು ದುಡ್ಡು ಇದೆಯೋ ಅಷ್ಟು ದುಡ್ಡು ಕೂಡ ಸ್ಕ್ಯಾಮರ್ಗಳ ಅಕೌಂಟ್ಗೆ ಹೋಗೋದು ಖಂಡಿತ. ಇದನ್ನ ನಾವು ಯಾವ ರೀತಿ ತಡಿಬೋದು ಅಂದ್ರೆ, ಮೊದಲನೇದು ನಿಮ್ಮ ಅಕೌಂಟ್ಗೆ ಇಷ್ಟು ದುಡ್ಡು ಬಂದಿದೆ ಅಂತ ನೋಟಿಫಿಕೇಶನ್ ಬಂದ ಕೂಡಲೇ ಸುಮಾರು ಅರ್ಧ ಗಂಟೆವರೆಗೂ ಕೂಡ ಯಾವುದೇ ಒಂದು ಆನ್ಲೈನ್ ಆ್ಯಪ್ಗಳನ್ನ ಓಪನ್ ಮಾಡಕ್ಕೆ ಹೋಗ್ಬೇಡಿ. ಅದರ ನಂತರ ನೀವು ಆನ್ಲೈನ್ ಆ್ಯಪ್ಗಳನ್ನ ಓಪನ್ ಮಾಡಿದಾಗ ಮೊದಲಿಗೆ ತಪ್ಪಾದ ರೀತಿಯಾದಂಥ ಪಿನ್ಗಳನ್ನ ನೋಡಿರಿ. ತಪ್ಪಾದ ರೀತಿಯಾದಂಥ ಪಿನ್ಗಳ ಹೊಡಿದ್ರಿಂದ ಅವ್ರು ಏನು ವಿತ್ಡ್ರಾ ರಿಕ್ವೆಸ್ಟ್ ಕಳಿಸಿರ್ತಾರೆ ಅದು ಕ್ಯಾನ್ಸಲ್ ಆಗುತ್ತೆ. ನಂತರ ನೀವು ಸರಿಯಾದ ಪಿನ್ಗಳನ್ನು ಹೊಡೀರಿ. ಸರಿಯಾದ ಪಿನ್ಗಳನ್ನು ಹೊಡೆದಾಗ ನಿಮ್ಮ ಅಕೌಂಟಲ್ಲಿ ನಿಮ್ಮ ದುಡ್ಡು ಎಷ್ಟು ಅಂತ ಮೊದಲು ತಿಳ್ಕೊಳ್ಳಿ, ಅದನ್ನೊಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ನಂತರ ನಿಮಗೆ ಎಷ್ಟು ಎಷ್ಟು ದುಡ್ಡು ಬಂದಿದೆ ಅನ್ನೋದನ್ನು ಕೂಡ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ನೀವು ಯಾವ ಆನ್ಲೈನ್ ಪೇಮೆಂಟ್ನ ಆ್ಯಪ್ಗಳನ್ನು ಉಪಯೋಗಿಸ್ತಿದ್ರು ಆ ಆನ್ಲೈನ್ ಪೇಮೆಂಟ್ನ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಈ ರೀತಿ ಆಗಿದೆ ಅಂತ ವಿಚಾರವನ್ನು ತಿಳಿಸಿ. ವಿಚಾರವನ್ನು ತಿಳಿಸಿದ ನಂತರ ಅವರು ಪರಿಶೀಲನೆ ಮಾಡಿ ಅದನ್ನ ಸರಿಪಡಿಸ್ತಾರೆ. ಇದು ದೊಡ್ಡ ಸ್ಕ್ಯಾಮ್ ಇತ್ತೀಚೆಗೆ ನಡೀತಿದೆ. ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ದುಡ್ಡು ಬಂತಂತ ಖುಷಿಯಿಂದ ಆ್ಯಪ್ಗಳನ್ನ ಓಪನ್ ಮಾಡಿ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕಿಂತ ಮುಂಚೆ ಈ ವಿಚಾರಗಳನ್ನ ತಿಳಿದುಕೊಂಡು ಈ ನಿಯಮಗಳನ್ನ ನೀವು ಪಾಲಿಸೋದ್ರಿಂದ ನಿಮ್ಮ ಅಕೌಂಟಲ್ಲಿರುವಂತಹ ದುಡ್ಡುಗಳನ್ನ ನೀವು ಉಳಿಸ್ಕೊಳ್ಬೋದು. ಆದಷ್ಟು ಜನರಿಗೆ ಈ ಮಾಹಿತಿಯನ್ನ ತಿಳಿಸ್ಕೊಡಿ. ಒಂದು ವೇಳೆ ನಿಮಗೂ ಏನಾದರೂ ನನಗೆ ಆದ ರೀತಿಯಲ್ಲಿ ಒಂದು ಸಾವಿರ, ಎರಡು ಸಾವಿರ, ಐನೂರು, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಈ ರೀತಿ ದುಡ್ಡುಗಳು ಬಂದಿರುವಂಥ ಅನುಭವಗಳು ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಎಷ್ಟು ಜನ ಲೈಕ್ಗಳು ಕೊಡ್ತೀರೋ ಅಷ್ಟು ಜನರಿಗೆ ಈ ರೀತಿ ಫ್ರಾಡ್ಗಳಾಗಿರೋದಾಗಿರ್ಬೋದು, ಈ ರೀತಿ ದುಡ್ಡುಗಳು ಬಂದಿರೋ ವಿಚಾರಗಳು ಜನತೆಗೆ ತಿಳಿಲಿ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಇಂಥ ವಿಚಾರಗಳನ್ನ ಎಚ್ಚೆತ್ತುಕೊಂಡು ಅವರವರ ದುಡ್ಡುಗಳನ್ನ ಕಾಪಾಡಿಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮುಖಾಂತರ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.